ನಮಸ್ಕಾರ, ನಾನು ಸೌಜನ್ಯ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಫೈನ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ ಚಿಕನ್ ಬಿರಿಯಾನಿ ಯಾವ ಥರ ಮಾಡೋಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ತೊಳೆದಿಟ್ಕೊಂಡಿರೋಂಥ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ, 2 ಸ್ಪೂನ್ ಖಾರ ಹಾಕ್ಕೊಂಡಿದ್ದೀನಿ, ಹಾಗೆ 1 ಸ್ಪೂನ್ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಹಾಗೆ 2 ಸ್ಪೂನ್ ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ಮಸಾಲೆ ಮಾಡ್ಕೊಳ್ಳೋದಕ್ಕೆ ನಾನು ಬಂದ್ಬಿಟ್ಟು ಚಕ್ಕರ ಮಗ್ಗುವನ್ನು ತುಂಡು ಮಾಡ್ಕೊಂಡ್ಬಿಟ್ಟು ಹುರಿದ್ಕೊಳ್ತಾ ಇದ್ದೀನಿ ತವದ ಮೇಲೆ. ಸೊ ಹುರಿದ್ಕೊಂಡಾದ್ಮೇಲೆ ಅದನ್ನ ಒಂದು ಪ್ಲೇಟ್ ಒಳಗೆ ತೊಗೊಂಡ್ಬಿಡ್ತೀನಿ. ಹಾಗೆ ನಾವು ದಾಲ್ಚಿನ್ನಿಯನ್ನು ಕೂಡ ಅದೇ ಥರ ತವದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀವಿ. ಫ್ರೈ ಮಾಡ್ಕೊಂಡ ತಕ್ಷಣ ಅದನ್ನು ಅದೇ ಒಂದು ಪ್ಲೇಟ್ನಲ್ಲಿ ತೊಗೊಂಡ್ಬಿಡ್ತೀನಿ. ಸೊ ಅದರ ನಂತರ ಲವಂಗ ಹಾಗೆ ಏಲಕ್ಕಿಯನ್ನು ಕೂಡ ಫ್ರೈ ಮಾಡ್ಕೊತೀನಿ. ಸೊ ಅದರ ನಂತರ ನಾನು ಗಸಗಸೆ ಕೂಡ ಹಾಕ್ಕೊತೀನಿ. ಸೊ ಈಗ ಕುಟ್ಟುಂಕೆನಲ್ಲಿ ಹಾಕ್ಕೊಂಡು ಹುರಿದಿರುವಂಥ ಮಸಾಲೆಯನ್ನು ನಾನು ಜಜ್ಕೋತಾ ಇದ್ದೀನಿ. ಸೊ ಇದನ್ನ ಜಜ್ಕೊಂಡ ನಂತರ ಈ ಒಂದು ಪೌಡರ್ನ 2 ಸ್ಪೂನ್ ಚಿಕನ್ ಮೇಲೆ ಹಾಕ್ತಾ ಇದ್ದೀನಿ. ಸೊ ಹಾಕಿದ ನಂತರ ನಾನು 1 ಕಪ್ ಮೊಸರನ್ನು ಹಾಕ್ತಾ ಇದ್ದೀನಿ. ಸೊ ದಟ್ಟಗಿದೆ ಈ ಮೊಸರು ಮಾತ್ರ. ಸೊ ನೀಟಾಗಿ ಇದನ್ನ ಹಾಕಿದ ನಂತರ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ಕಲಿಸ್ಕೊಂಡ ನಂತರ ಇದನ್ನ ಅರ್ಧ ತಾಸು ಈ ಥರ ನೆನೆಯೋಕೆ ಇಡ್ತೀನಿ. ಹಾಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಇರುವಂಥ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆನ ಅದರ ನೀರಿನ ಅಂಶ ಒಣಗಿದ ಮೇಲೆ 2 ಸ್ಪೂನ್ ಎಣ್ಣೆನ ಹಾಕ್ಕೊತೀನಿ. ಹಾಗೆ ದೊಡ್ಡದಾಗಿರೋ 3 ಈರುಳ್ಳಿಯನ್ನು ತೊಗೊಂಡ್ಬಿಟ್ಟು ಅದನ್ನ ಹಚ್ಕೊಂಡ್ಬಿಟ್ಟು ಅದನ್ನ ಹಾಕಿದ್ದೀನಿ. ಹಾಗೆ ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಬರೋ ತನಕ ಇದನ್ನ ಹುರ್ಕೊಂಡಿದ್ದೀನಿ. ಹಾಗೆ ನೆನೆಯೋಕೆ ಇಟ್ಟಿರುವಂಥ ಚಿಕನ್ ಇರುತ್ತಲ್ಲ, ಅದನ್ನ ಈಗ ಪಾತ್ರೆಯಲ್ಲಿ ಹಾಕ್ಕೊತೀನಿ. ಹಾಗೆ ಅದರ ಮೇಲೆ ನಾನು ಚಿಕ್ಕದಾಗಿರುವಂಥ 4 ಟೊಮ್ಯಾಟೋನ ತೊಗೊಂಡ್ಬಿಟ್ಟು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ 4ರಿಂದ 5 ಉದ್ದಗಿರುವಂಥ ಮೆಣಸಿನ್ಕಾಯಿ ಕೂಡ ಹಾಕ್ಕೊತೀನಿ. ಹಾಗೆ ಪುದೀನ ಹಾಗೆ ಕೊತ್ತಂಬರಿ ಕೂಡ ಹಾಕ್ಕೊತೀನಿ. ಹಾಗೆ ನಮ್ಮ ಒಂದು ಆ ಟೆಕ್ಸ್ಚರ್ ಇತ್ತಲ್ಲ ಈರುಳ್ಳಿದು, ಯಾವುದನ್ನ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅದನ್ನ ಇದ್ರ ಮೇಲೆ ಉದಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಬೇಯೋದಕ್ಕೆ ನೀಟಾಗಿ ಇಡ್ತೀನಿ. ಹಾಗೆ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ ಎಲ್ಲರ ಜೊತೆಗೆ. ಸೊ ಇನ್ನೊಂದು ಪಾತ್ರೆಯಲ್ಲಿ ನಾನು ಬಂದುಬಿಟ್ಟು ಅನ್ನ ಕುದಿಯೋದಕ್ಕೆ ಇದನ್ನ ಮಾಡ್ತಾ ಇದ್ದೀನಿ. ಚಕ್ಕನ್ ಮೊಗ್ಗು, ಲವಂಗ ಹಾಗೆ ದಾಲ್ಚಿನ್ನಿ ಹಾಕ್ಬಿಟ್ಟು ಉಪ್ಪನ್ನ ಹಾಕಿಟ್ಟು ಇಡ್ತೇನೆ. ಹಾಗೆ ಇಲ್ಲಿ ಬಂದುಬಿಟ್ಟು ನಮ್ಮ ಚಿಕನ್ ಬೇದಿದೆ, ಸೊ ಚೆನ್ನಾಗಿ ಬೇದಿದೆ. ಸೊ ಇನ್ನೊಂದು ಪಾತ್ರೆಯಲ್ಲಿ ನಾನು ಬಂದುಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಇದನ್ನೆಲ್ಲ ಸವರ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ನಮ್ಮ ಅನ್ನ ಬಂದುಬಿಟ್ಟು ಬೇದಿದೆ. ಯಾವ ಕಡೆ ನಾವು ಅನ್ನ ಬೇಯೋದಕ್ಕೆ ಇಟ್ಟಿದ್ವಲ್ಲ ಅದು ಬೇದಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ತುಪ್ಪ ಹಚ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೇವಲ್ವ ಈ ಪಾತ್ರೆಗೆ, ಅದನ್ನ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಸೊ ಬೇದಿರೋ ಅಂಥ ಅನ್ನ ಅದು 1 ಸ್ಪೂನ್ ತೊಗೊತೀನಿ. ಹಾಗೆ ಅದನ್ನ ಈ ರೀತಿಯಲ್ಲಿ ಹಾಕ್ಕೊತೀನಿ. ಸೊ ಇದು ಬಂದುಬಿಟ್ಟು ಫುಲ್ ಬಾಯ್ಲ್ ಆಗಿಲ್ಲ, ಇದು ಬಂದುಬಿಟ್ಟು ಹಾಫ್ ಬಾಯ್ಲ್. ಯಾಕಂದರೆ ಮತ್ತೊಂದು ಸಲ ಈ ಒಂದು ಪಾತ್ರೆಯಲ್ಲಿ ನಾನು ಬಾಯ್ಲ್ ಮಾಡ್ತಾಯಿದ್ದೀನಿ ಇದನ್ನ. ಸೊ ಇದು ಬಂದುಬಿಟ್ಟು ಈ ಥರ ಆಗಿದೆ. ಸೊ ಸೆಕೆಂಡ್ ಬಂದುಬಿಟ್ಟು ಸೆಕೆಂಡ್ ಲೇಯರ್ ಆ್ಯಸ್ ನಾವು ಚಿಕನ್ ಗ್ರೇವಿ ಯಾವ್ದನ್ನ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅದನ್ನ ಕೂಡ ಇದ್ರ ಮೇಲೆ ಸವರ್ಕೊಳ್ತಾ ಇದ್ದೀನಿ, ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮ ಸೆಕೆಂಡ್ ಲೇಯರು. ಸೊ ಇದನ್ನೆಲ್ಲ ಹಾಕೊಂಡ ತಕ್ಷಣ ನಾನು ಬಂದ್ಬಿಟ್ಟು ಶ್ರೀಕೃಷ್ಣ ತುಪ್ಪನ ಒಂದು ಸ್ಪೂನ್ ಹಾಕ್ಕೊಂಡೆ. ಅದರ ನಂತರ ಸ್ವಲ್ಪ ನಾನು ಆ ಒಂದು ಟೆಕ್ಸ್ಚರ್ ಈರುಳ್ಳಿ ಯಾವ್ದು ಬಂದಿತ್ತು ಫ್ರೈ ಮಾಡಿಕೊಂಡು ಅದನ್ನ ಹಾಕ್ಕೊಂಡಿನಿ. ಅದರ ನಂತರ ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನ ಹಾಕೊಂಡ ನಂತರ ಇನ್ನೂ ಮೂರು ಲೇಯರ್ ಇರ್ತವಲ್ವ, ಅದನ್ನು ಕೂಡ ಅದೇ ಥರ ಹಾಕ್ಕೊಂಡು. ಸೊ ಇವಾಗ ಆ ಮೂರು ಲೇಯರ್ ಆದ ತಕ್ಷಣ ಮತ್ತೆ ತುಪ್ಪನ ಹಾಕ್ತೀನಿ, ಹಾಗೆ ಈರುಳ್ಳಿ ಫ್ರೈನ ಹಾಕ್ತೀನಿ, ಹಾಗೆ ಕೊತ್ತಂಬರಿ ಸ್ವಲ್ಪ ಹಾಕ್ತೀನಿ. ಸೊ ಈಗ ನಮ್ಮ ಒಂದು ಅನ್ನ ತಯಾರಾಗಿದೆ. ಸೊ ಮತ್ತೊಂದು ಸಲ ಇದನ್ನ ನಾವು ಬಾಯ್ಲ್ ಮಾಡಬೇಕಾಗತ್ತೆ. ಸೊ ಒಂದು ತವ ಆಗಿದೆ. ಸೊ ಆ ತವದ ಮೇಲೆ ಇಂಡೈರೆಕ್ಟ್ ಬಾಯ್ಲ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಚಿಕನ್ ಬಿರಿಯಾನಿ ಈಗ ತಯಾರಾಗಿದೆ. ಸೊ ನೀವು ಕೂಡ ಈ ಒಂದು ರೆಸಿಪಿನ ಸವಿಬೇಕಪ್ಪ ಅಂದರೆ ನಾವು ಮಾಡುವಂಥ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಸೊ ಇಷ್ಟ ಆದಲ್ಲಿ ಒಂದು ಚಿಕ್ಕದಾಗಿರೋ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ Soujanya creations YouTube ಚಾನಲ್ಗೆ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ. ಹಾಗೆ ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಬಾಯ್.